ದಾಂಡೇಲಿಯಲ್ಲಿ ಅಯೋಧ್ಯೆ ಸಂಭ್ರಮ, ವಿದ್ಯುತ್ ದೀಪಗಳ ಅಲಂಕಾರದ ಮೂಲಕ ಗಮನ ಸೆಳೆದ ನಿರ್ಮಾಣ ಹಂತದಲ್ಲಿರುವ ಪ್ರೇಮ್ ವುಡ್ ಡೆಕೋರ್ಸ್ ಕಟ್ಟಡ. ಹಿಂದೂ ಧರ್ಮ ಬಾಂಧವರ ಆರಾಧ್ಯ ದೈವ ಪ್ರಭು ಶ್ರೀರಾಮಚಂದ್ರ ಇಂದು ಶುಭ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠೆಯೊಂದಿಗೆ ಅಯೋಧ್ಯೆಯಲ್ಲಿ ವಿರಾಜಮಾನನಾಗಿದ್ದಾನೆ. ಇಡೀ ವಿಶ್ವವೇ ಸಂಭ್ರಮಿಸಿಕೊಂಡ ಮಹತ್ವದ ದಿನವಾಗಿ ಈ ದಿನ ಇತಿಹಾಸದ ಪುಟದಲ್ಲಿ ದಾಖಲಾಯಿತು. ಈ ನಿಟ್ಟಿನಲ್ಲಿ ದಾಂಡೇಲಿಯ ಗಲ್ಲಿ ಗಲ್ಲಿಗಳಲ್ಲಿ ಸಂಭ್ರಮ ಮನೆ ಮಾಡಿದೆ. ದಾಂಡೇಲಿ ನಗರದ ಎಲ್ಲ ದೇವಸ್ಥಾನಗಳಲ್ಲಿಯೂ ಇಂದು ವಿಶೇಷ ಪೂಜೆ ಪ್ರಾರ್ಥನೆಯನ್ನು ಸಲ್ಲಿಸಲಾಗಿದೆ. ದಾಂಡೇಲಿಯ ಖ್ಯಾತ ಉದ್ಯಮಿ ಹಾಗೂ ತನ್ನ ಉದ್ಯಮದ ಮೂಲಕ ಹೊರ ರಾಜ್ಯಗಳಲ್ಲಿಯೂ ಗಮನ ಸೆಳೆದಿರುವ ಪ್ರೇಮಾನಂದ್ ಗವಾಸ್ ಅವರ ಮಾಲಕತ್ವದ ಪ್ರೇಮ್ ವುಡ್ ಡೆಕೋರ್ಸ್ ಇದರ ಸುಭಾಷ್ ನಗರದಲ್ಲಿ ನಿರ್ಮಾಣವಾಗುತ್ತಿರುವ ಕಟ್ಟಡ ನಿನ್ನೆಯಿಂದ ವಿಶೇಷ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡಿದೆ. ಧಾರ್ಮಿಕವಾಗಿ ವಿಶೇಷ ಶ್ರದ್ಧೆ ಭಕ್ತಿಯನ್ನು ಹೊಂದಿರುವ ಪ್ರೇಮಾನಂದ್ ಗವಾಸ್ ಅವರ ಭಕ್ತಿ ಶ್ರದ್ಧೆಗೆ ಅನುಗುಣವಾಗಿ ಪರಮಪೂಜ್ಯ ಆಚಾರ್ಯ ವಿದ್ಯಾಸಾಗರ ಮುನಿ ಮಹಾರಾಜ ಅವರ ಮಾರ್ಗದರ್ಶನ ಮತ್ತು ಆಶೀರ್ವಾದದಿಂದ ಛತ್ತೀಸ್ಗಢ ರಾಜ್ಯದ ಡೊಂಗರ್ಗರ್ನಲ್ಲಿ 300 ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಶ್ರೀ ಚಂದ್ರನಾಥ ಬಸದಿಗೆ ಸಂಪೂರ್ಣ ಕಟ್ಟಿಗೆ ಕೆಲಸದ ಮಹತ್ವದ ಅವಕಾಶ ಪ್ರೇಮಾನಂದ್ ಗವಾಸ್ ಅವರ ಮಾಲಕತ್ವದ ಪ್ರೇಮ್ ವುಡ್ ಡೆಕೋರ್ಸ್ಗೆ ದೊರೆತಿರುತ್ತದೆ. ತನ್ನ ಅದ್ಭುತ ಮರದ ಕೆಲಸದಿಂದ ಪರಮಪೂಜ್ಯ ಆಚಾರ್ಯ ವಿದ್ಯಾಸಾಗರ ಮುನಿ ಮಹಾರಾಜ್ ಅವರ ಪ್ರೀತಿಗೆ ಪಾತ್ರರಾದ ಪ್ರೇಮಾನಂದ್ ಗವಾಸ್ ಅವರಿಗೆ ಈ ಬಸದಿಯ ಜೊತೆಯಲ್ಲಿ ನಾಗ್ಪುರದಲ್ಲಿ ನಿರ್ಮಾಣವಾಗುತ್ತಿರುವ ಬಹುಕೋಟಿ ಮೊತ್ತದ ಬಸದಿಯ ಕಟ್ಟಿಗೆ ಕೆಲಸದ ಗುತ್ತಿಗೆಯನ್ನು ಕೂಡ ನೀಡಲಾಗಿದೆ. ಛತ್ತೀಸ್ಗಢಗೆ ಪ್ರತಿ ಬಾರಿಯೂ ಪ್ರೇಮಾನಂದ್ ಗವಾಸ್ ಅವರು ಭೇಟಿ ನೀಡುವ ಸಂದರ್ಭದಲ್ಲಿ ಪರಮಪೂಜ್ಯ ಆಚಾರ್ಯ ವಿದ್ಯಾಸಾಗರ ಮುನಿ ಮಹಾರಾಜರ ದರ್ಶನವನ್ನು ಪಡೆದು ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಿರುವುದನ್ನು ರೂಢಿ ಮಾಡಿಕೊಂಡಿದ್ದಾರೆ. ಪೂಜ್ಯ ವಿದ್ಯಾಸಾಗರ ಮುನಿ ಮಹಾರಾಜ ಅವರಿಗೆ ವಿಶಿಷ್ಟ ರೀತಿಯಲ್ಲಿ ತಯಾರಿಸಿದ ಗದ್ದುಗೆಯೊಂದನ್ನು ಪ್ರೇಮಾನಂದ್ ಗವಾಸ್ ಅವರು ನಿರ್ಮಿಸಿಕೊಟ್ಟಿದ್ದರು. ಅದೇ ಗದ್ದುಗೆಗೆ ಇತ್ತೀಚಿನ ಕೆಲ ತಿಂಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯವರು ಭಕ್ತಿಪೂರ್ವಕವಾಗಿ ಕೈ ಮುಗಿದು ನಮನಗಳನ್ನು ಸಲ್ಲಿಸಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಈ ಎಲ್ಲ ಹಿನ್ನೆಲೆಯಲ್ಲಿ ಮತ್ತು ರಾಮಭಕ್ತನಾಗಿರುವುದರಿಂದ ಪ್ರೇಮಾನಂದ್ ಗವಾಸ್ ಅವರು ವಿಶೇಷ ರೀತಿಯಲ್ಲಿ ತನ್ನ ನಿರ್ಮಾಣವಾಗುತ್ತಿರುವ ಕಟ್ಟಡವನ್ನು ವಿದ್ಯುತ್ ದೀಪಗಳಿಂದ ಅಲಂಕರಿಸಿ ಭಕ್ತಿಯನ್ನು ಮೆರೆದಿದ್ದಾರೆ. ವಾರ ಪೂರ್ತಿ ಈ ಕಟ್ಟಡ ವಿದ್ಯುತ್ ದೀಪಗಳಿಂದ ಕಂಗೊಳಿಸಲಿದೆ.